ಮಹಿಳಾ ದಿನಾಚರಣೆಯ ಅಂಗವಾಗಿ freedom tv ಮಹಿಳಾ ಸಾಧಕಿಯರನ್ನ ಗುರುತಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ನೂರಾರು ಮಹಿಳೆಯರಿಗೆ ಬದುಕನ್ನ ಕಟ್ಟಿಕೊಡುವಂತಹ ಕೆಲಸವನ್ನ ಮಾಡುವುದರ ಮೂಲಕ ಸಮಾಜ ಸೇವಕಿ ಅಂತಲೇ ಖ್ಯಾತಿ ಪಡೆದಿರ್ತಕ್ಕಂತಹ ಕವಿತಾ ಸಿಂಗ್ ಅವರು ನಮ್ಮ ಜೊತೆ ಇದ್ದಾರೆ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ತಾಯಮ್ಮ ಶಕ್ತಿ ಸಂಸ್ಥೆ ಸ್ಥಾಪನೆ ಮಾಡಿ ನಾವು ಸುಮಾರು ಹತ್ತು ವರ್ಷ ಆಯಿತು.
ನೀ ಇದ್ದ ಕಡೆಯಲ್ಲಿ ಇಲ್ಲ ಸೋಲು.
ಹೆಣ್ಮಕ್ಕಳ ಪರವಾಗಿ ಮತ್ತು ಬಡವ್ರ ಮಕ್ಕಳ ಪರವಾಗಿ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ.
ನಿನ ಬೆನ್ನ ಹಿಂದೆ ಜನ ಸಾಲು ಸಾಲು.
ಪ್ರತಿ ಒಂದು ವಾರ್ಡ್, ಪ್ರತಿ ಒಂದು ಹಳ್ಳಿಯಲ್ಲಿ ಈ ಟೈಲರಿಂಗ್ ಟ್ರೈನಿಂಗ್ಸ್ ನಾವು ಕೊಡ್ತಾ ಬರ್ತಾ ಇದ್ದೀವಿ.
ಎಷ್ಟು ಜನ ಮಹಿಳೆಯರಿಗೆ ಆ ಒಂದು ಸ್ವಂತ ಬದುಕನ್ನ ಕಟ್ಕೊಡ್ಲಿಕ್ಕೆ ನಿಮ್ ಕಡೆಯಿಂದ ಸಹಾಯ ಆಗಿದೆ?
ಬಳೆ ಅಂಗಡಿ ತೆಗ್ಸಿ ಕೊಡೋದು, ಅವ್ರಿಗೆ ಬಟ್ಟೆ ಅಂಗಡಿಗೆ ಸಪೋರ್ಟ್ ಮಾಡೋದು, ಅವ್ರಿಗೆ ಪಾರ್ಲರ್ಗೆ ಸಪೋರ್ಟ್ ಮಾಡೋದು.
ಕವಿತಾ ಸಿಂಗ್ ಮೇಡಮ್ ಇಂದ ಎಷ್ಟೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ತಾ ಇದೆ. ಅವರು.
ಬ್ಯೂಟಿಷಿಯನ್ ಕೋರ್ಸ್ ಕೂಡ ಈಗ ಸ್ಟಾರ್ಟ್ ಆಗಿದೆ, ಅದನ್ನು ಕಲಿತಾ ಇದ್ದೀವಿ.
ಟ್ರೈನಿಂಗ್ ಸೆಂಟರ್ ಮಾಡ್ಬೇಕಂತ ನಮ್ದು ಕನ್ಸು ಇವತ್ತು ನಿಜ ಆಗ್ತಾ ಇದೆ.